ವೀಕ್ಷಕರೇ, ಮಾಹಿತಿಯ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ. kannada bigg boss season ಹನ್ನೊಂದರ ಸ್ಪರ್ಧಿ ಗೋಲ್ಡ್ ಸುರೇಶ್ ಅವರು ಸುಮಾರು ಹನ್ನೊಂದು ವಾರ bigg boss ಮನೆಯಲ್ಲಿ ಸ್ಪರ್ಧಿಸಿದ್ದಾರೆ. ಹನ್ನೊಂದು ವಾರದಲ್ಲಿ bigg boss ಮನೆಯು ಅವರಿಗೆ ಕೊಡುವ ಸಂಭಾವನೆ ಎಷ್ಟು ಗೊತ್ತಾ? ಬನ್ನಿ ತಿಳಿಯೋಣ. ಗೋಲ್ಡ್ ಸುರೇಶ್ ರವರ ಕುಟುಂಬದಲ್ಲಿ ಆಘಾತಕಾರಿ ವಿಷಯ ನಡೆದ ಕಾರಣ ಅವರನ್ನು bigg boss ಮನೆಯಿಂದ ಹೊರಬರಲು ತಿಳಿಸಿದ್ದಾರೆ. ಗೋಲ್ಡ್ ಸುರೇಶ್ ರವರು ನಾಮಿನೇಟ್ ಆಗದೇ ಇದ್ದರೂ ಹೊರಗೆ ಬಂದಿದ್ದಾರೆ. ಗೋಲ್ಡ್ ಸುರೇಶ್ ಅವರು ಈ ವಾರ ಕ್ಯಾಪ್ಟನ್ ಆಗಿದ್ದರು. ಬಹುದಿನಗಳಿಂದ ಕ್ಯಾಪ್ಟನ್ ಆಗಬೇಕೆಂಬ ಆಸೆ ಈಡೇರಿತ್ತು. ವೀಕ್ಷಕರೇ, bigg boss ಮನೆಯಲ್ಲಿ ಪ್ರತಿ ವಾರ ಸುರೇಶ್ ರವರಿಗೆ ಕೊಡುವ ಸಂಭಾವನೆ ಎಷ್ಟು ಗೊತ್ತಾ? ಗೋಲ್ಡ್ ಸುರೇಶ್ ರವರು ಪ್ರತಿ ವಾರ ಮೂವತ್ತೈದು ಸಾವಿರ ರೂಪಾಯಿ ಸಂಭಾವನೆ ಪಡೆಯುತ್ತಿದ್ದರು. ಈ ಪ್ರಕಾರ ಅವರು ಹನ್ನೊಂದು ವಾರ bigg boss ಮನೆಯಲ್ಲಿದ್ದಾರೆ. ಇದರ ಪ್ರಕಾರ ಸರಿಸುಮಾರು ಮೂರು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗಳು ಆಗಿದೆ. ವೀಕ್ಷಕರೇ, ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.